ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗಲು ಮನೆಯಲ್ಲಿ ಶುಕ್ರವಾರದ ದಿನ ಈ ರೀತಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳನ್ನು ಮುಕ್ತಾಯ ಮಾಡಬಹುದು. ಅಂತಹ ಒಂದು ಯಾವ ಪರಿಹಾರಗಳನ್ನು ನಾವು ಶುಕ್ರವಾರದ ದಿನ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಹಿಂದೂ ಧರ್ಮದಲ್ಲಿ ಪ್ರತಿ ದಿನವನ್ನು ಒಂದೊಂದು ದೇವಾನುದೇವತೆಗಳಿಗೆ ನಾವು ಅರ್ಪಿಸಿದ್ದೇವೆ. ಅಂತೆಯೇ ಶುಕ್ರವಾರವನ್ನು ಸಂಪತ್ತಿನ ಅಧಿದೇವತೆಯಾದ ತಾಯಿ ಮಹಾಲಕ್ಷ್ಮಿಗೆ ಸಮರ್ಪಿಸಲಾಗಿದೆ. ಈ ದಿನ ಕೆಲವು ಪರಿಹಾರಗಳನ್ನು ಕೈಗೊಳ್ಳೋದ್ರಿಂದ ಮನೆಯಲ್ಲಿ ಆರ್ಥಿಕ ತೊಂದರೆಗಳು ನಿವಾರಣೆಯಾಗಿ ಸುಖ ಸಂಪತ್ತು ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಕೆಲವು ಪರಿಹಾರಗಳನ್ನು ನಾವು ಕೈಗೊಳ್ಳಬೇಕು. ಜೀವನದಲ್ಲಿ ಇದರಿಂದ ಸುಖ, ಶಾಂತಿ ಮತ್ತು ಸಂತೋಷ ಪ್ರಾಪ್ತಿಯಾಗುತ್ತೆ. ಅಂತಹ ಮನೆಯಲ್ಲಿ ಹಣಕಾಸಿನ ಯಾವುದೇ ಕೊರತೆಯೂ ಸಹ ಇರುವುದಿಲ್ಲ. ಸ್ನೇಹಿತರೆ, ಶುಕ್ರವಾರದ ದಿನ ನಾವು ಮನೆಯನ್ನು ಒರೆಸ್ತಾ ಇರ್ತೀವಿ. ಎಲ್ಲಿ ಶುಚಿ ಇರುತ್ತೋ ಅಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಮನೆ ಶುಚಿತ್ವದಿಂದ ಇದ್ದರೆ ಎಷ್ಟೊಂದು ಕಳೆಯಾಗಿ ಕಾಣ್ತಾ ಇರುತ್ತೆ. ಹೀಗಾಗಿ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲೂ ಶುಕ್ರವಾರದ ದಿನ ಮನೆಯನ್ನು ಒರೆಸ್ತಾ ಇರ್ತೀವಿ. ಹೀಗಾಗಿ ಅವತ್ತಿನ ದಿನ ನಾವು ಮನೆಯನ್ನು ಒರೆಸುವಾಗ ಮನೆಯಲ್ಲಿ ಆ ಒಂದು ನೀರಿನಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿಯನ್ನು ಬೆರೆಸಿ ಮನೆಯ ಮೂಲೆ ಮೂಲೆಯನ್ನು ಒರೆಸೋದ್ರಿಂದ ತಾಯಿ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಅರಿಶಿನ ಅಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಇದಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳು ಶುಕ್ರವಾರದ ದಿನ ಆದರೂ ಕೈಗೆ, ಕಾಲಿಗೆ ಮತ್ತು ನಮ್ಮ ಮುಖಕ್ಕೆ ಒಂದು ಸ್ವಲ್ಪ ಅರಿಶಿನವನ್ನು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನಮ್ಮಲ್ಲೂ ಕೂಡ ಒಂದು ಥರ ಕಳೆ ಬರುತ್ತೆ ಅಂತ ಹೇಳಬಹುದು. ಇದರಿಂದ ತಾಯಿ ಮಹಾಲಕ್ಷ್ಮಿ ಭಕ್ತರಿಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಇನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಶುಕ್ರವಾರದ ದಿನ ಹಾಲು ಮತ್ತು ಅಕ್ಕಿ ಅನ್ನದಿಂದ ತಯಾರಿಸಿದ ಖೀರನ್ನ ತಾಯಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಬಳಿಕ ಶುಕ್ರ ಬೀಜ ಮಂತ್ರವನ್ನ ಪಠಿಸಿ ಇದರಿಂದ ಲಕ್ಷ್ಮೀದೇವಿ ಪ್ರಸನ್ನ ಸಹ ಆಗ್ತಾಳೆ. ಅಷ್ಟೇ ಅಲ್ಲದೆ ಶುಕ್ರವಾರದ ದಿನ ಸಿಂಪಲ್ ಆಗಿ laxmi ವಿಗ್ರಹ ಇರಲಿ ಅಥವಾ ಫೋಟೋ ಇರಲಿ ಅಥವಾ ನೀವು ಮನೆಯಲ್ಲಿ ಕಳಸ ಇಡುವಂತಹ ಪದ್ಧತಿ ಇದ್ದರೆ laxmi ದೇವಿಯ ಒಂದು ಪೂಜೆಯನ್ನ ಮಾಡಿ ಆಕೆಗೆ ಏನಾದರೂ ಮನೆಯಲ್ಲಿ ಇರುವಂತಹ ಹಾಲು, ಹಣ್ಣು ಅಥವಾ ಸಾಧ್ಯ ಆದರೆ ಖೀರನ್ನ ಮಾಡಿ ನೈವೇದ್ಯವನ್ನ ಇಡಬೇಕು. ಇದರಿಂದ ತಾಯಿ ಮಹಾಲಕ್ಷ್ಮಿ ತುಂಬಾನೇ ಸಂತೋಷಗೊಳ್ತಾಳೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಇದ್ರ ಜೊತೆಗೆ ನಾವು ಕನಕಧಾರಾ ಸ್ತೋತ್ರ ಮತ್ತು laxmi ಅಷ್ಟೋತ್ತರಗಳನ್ನು ಹೇಳ್ತಾ ಬಂದರೆ ಮನೆಯಲ್ಲಿ ಸಂಪತ್ತು ಕೂಡ ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಶುಕ್ರವಾರದ ದಿನ ಹಸುವಿಗೆ ಹಸಿರು ಮೇವು ಇಲ್ಲವೇ ಒಂದಿಡಿ ಅಕ್ಕಿ, ಬೇಳೆ, ಬೆಲ್ಲ ಮತ್ತು ತುಪ್ಪವನ್ನು ನಾವು ತಿನ್ನಿಸಬಹುದು. ಇದರಿಂದ ಮನೆಯಲ್ಲಿ ಋಣಾತ್ಮಕ ಶಕ್ತಿಗಳು ಹೊರಹೋಗಿ ಧನಾತ್ಮಕ ಶಕ್ತಿ ಮನೆಯನ್ನ ಆವೇಶಿಸುತ್ತೆ, ಅಂದರೆ ಪ್ರವೇಶಿಸುತ್ತೆ ಅಂತ ಹೇಳಲಾಗುತ್ತೆ.
ಇನ್ನು ಯಾವುದೇ ವ್ಯಕ್ತಿಯ ಜಾತಕದಲ್ಲಿ ಶುಕ್ರ ದೋಷ ಇದ್ದರೆ ಶುಕ್ರವಾರದ ದಿನ ಬೆಳ್ಳಿಯ ಉಂಗುರದಲ್ಲಿ ಹರಳಿನ ರತ್ನವನ್ನು ಧರಿಸಬೇಕು. ಸ್ಫಟಿಕವು ಶುಕ್ರ ಗ್ರಹಕ್ಕೆ ನೇರವಾಗಿ ಸಂಬಂಧ ಇದ್ದು ಈ ಉಂಗುರವನ್ನು ಧರಿಸೋದ್ರಿಂದ ಶುಕ್ರ ದೋಷದ ದುಷ್ಪರಿಣಾಮಗಳು ಕಡಿಮೆ ಆಗುತ್ತೆ ಅಂತ ಹೇಳಾಗುತ್ತೆ. ಇನ್ನು ಮನೆಯಲ್ಲಿ ಆಗಾಗ ಆರ್ಥಿಕ ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದ್ರೆ ಶುಕ್ರವಾರ ಏಲಕ್ಕಿಯಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿ ನೋಡಿ. ಇದಕ್ಕಾಗಿ ಶುಕ್ರವಾರ ಸಂಜೆ ಲಕ್ಷ್ಮೀ ದೇವಿಗೆ ಐದು ಚಿಕ್ಕ ಏಲಕ್ಕಿಗಳನ್ನು ಅರ್ಪಿಸಬೇಕು. ಪೂಜೆಯ ನಂತರ ಈ ಏಲಕ್ಕಿಗಳನ್ನು ನಮ್ಮ ಪರ್ಸ್ನಲ್ಲಿ ಅಥವಾ ನಾವು ಮನೆಯಲ್ಲಿ ಹಣ ಇಡುವಂತಹ ಜಾಗದಲ್ಲಿ ತಿಜೋರಿಯಲ್ಲಿ ಇಟ್ಟು ಈ ರೀತಿ ಮಾಡೋದ್ರಿಂದ ಸಂಪತ್ತು ಕೂಡ ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಆದಷ್ಟು ಆ ಏಲಕ್ಕಿಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿದ್ರೆ ಒಳ್ಳೆಯದು. ಇನ್ನು ಪ್ರತಿ ಶುಕ್ರವಾರ ನಮ್ಮ ಮನೆಯ ಸಮೀಪದ ಶಿವನ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ ಮತ್ತು ಅಲ್ಲಿಯೇ ಕುಳಿತು ನಾವು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಸಾಕಷ್ಟು ಬಾರಿ ಪಠನೆ ಮಾಡೋದ್ರಿಂದ ಕೂಡ ಲಕ್ಷ್ಮೀ ದೇವಿಯನ್ನ ನಾವು ಒಲಿಸ್ಕೊಳ್ಬಹುದು. ಓಂ ನಮಃ ಶಿವಾಯ ಮಂತ್ರ ಪಠಣೆಯ ನಂತರ ಲಕ್ಷ್ಮೀ ದೇವಿಯ ಮಂತ್ರವನ್ನು ಸಹ ನಾವು ಜಪಿಸಬಹುದು. ನಮಗೆ ಸಾಧ್ಯವಾದಷ್ಟು ಶ್ರೀಂ ಅಥವಾ ಮಹಾಲಕ್ಷ್ಮಿ ಸ್ತೋತ್ರಗಳನ್ನು ಹೇಳ್ತಾ ಬಂದರೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸ ಕೂಡ ಆದಷ್ಟು ಬೇಗ ಸಿದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಾವು ಶುಕ್ರವಾರದ ದಿನ ಲಕ್ಷ್ಮಿ ಪೂಜೆಯನ್ನು ಮಾಡಿ ನಂತರ ನಾವು ಹಿಂದಿನ ದಿನವೇ ಒಂದು ಹನ್ನೊಂದು ಕೆಂಪು ಗುಲ್ಗಂಜಿಯನ್ನು ತಂದು ಇಟ್ಕೊಳ್ಬೇಕಾಗುತ್ತೆ. ಹನ್ನೊಂದು ಕೆಂಪು ಗುಲ್ಗಂಜಿಯನ್ನು ಲಕ್ಷ್ಮಿ ಪೂಜೆಯ ನಂತರ ಅದನ್ನು ಸಹ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅಕ್ಷತೆ ಹೂವುಗಳನ್ನು ಹಾಕಿ ಅದಕ್ಕೂ ಕೂಡ ನಾವು ಒಂದು ಧೂಪವನ್ನು ಬೆಳಗಿಸಿ ಕರ್ಪೂರವನ್ನು ಬೆಳಗಿಸಿ ಆ ನಂತರ ಅದರಿಂದ ನಾವು ಲಕ್ಷ್ಮೀ ತಾಯಿಯ ಆಶೀರ್ವಾದವನ್ನು ಪಡೆದು ಪರ್ಸ್ನಲ್ಲಿ ಆ ಒಂದು ಹನ್ನೊಂದು ಗುಲ್ಗಂಜಿಯನ್ನು ಇಟ್ಕೊಳ್ಳೋದ್ರಿಂದ ಕೂಡ ನಮ್ಮ ಹಣ ಸಹ ಉಳಿತಾಯ ಆಗುತ್ತೆ. ಅದಷ್ಟೇ ಅಲ್ಲದೆ ಸುಮ್ಮ ಸುಮ್ಮನೆ ಯಾರಾದರೂ ಖರ್ಚು ಮಾಡ್ತಾ ಇದ್ದೀರಾ ಅಂತ ಖರ್ಚುಗಳು ಕೂಡ ತಪ್ಪುತ್ತೆ ಮತ್ತು ಹಣದ ಉಳಿತಾಯ ಕೂಡ ಆಗುತ್ತೆ. ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆ ಒಂದಿಲ್ದ ಒಂದು ರೀತಿಯಾಗಿ ಕಾಣ್ತಾ ಕಾಡ್ತಾನೆ ಇರುತ್ತೆ. ಸೊ ಹೀಗಾಗಿ ಶುಕ್ರವಾರ ದಿನ ಇಂತಹ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.